Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಲಾಸ್ಟ್ ವೀಕ್ದು ವೀಡಿಯೋ. ಸೊ ಪೆಂಡಿಂಗಲ್ಲಿತ್ತು ಅಂತ ಹೇಳ್ಬಿಟ್ಟು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದೆಲ್ಲದೂ ಕೂಡ ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಹಾಗಾಗಿ ಈಗ ಅಪ್ಲೋಡ್ ಮಾಡ್ತಿದ್ದೀನಿ. ಇನ್ನು ಊರಿಗೆ ಹೊರಡಬೇಕಿತ್ತು, ಹಾಗಾಗಿ ಊರಿಗೆ ಹೊರಟಿದ್ದೀನಿ. ಇನ್ನೇನು ಸಮ್ಮರ್ ಹಾಲಿಡೇ ಅಲ್ವಾ, ಆ್ಯಂಡ್ ನಮ್ಮನೆಯವರು ಕೂಡ ಒಂದು 2 ದಿನ ಹಾಲ್ಟಿಂಗ್ ಕೆಲಸ ಇತ್ತು ಆರ್ಕಲ್ಗುಡಿಗೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಮನೇಲಿ ಇನ್ನು ನಾವೇ ಇರೋದೇನು ಅಂತ ಹೇಳ್ಬಿಟ್ಟು ನಮ್ಮನೆಯವರು ಊರಿಗೆ ಹೋಗು ಅಂತ ಹೇಳಿದರು. ಸೊ ಹಾಗಾಗಿ ಊರಿಗೆ ಹೊರಟ್ವಿ. ಇನ್ನು ಊರಲ್ಲೂ ಕೂಡ ಫಂಕ್ಷನ್ ಇತ್ತು ಒಂದು, ನಮ್ಮ ಮಾವನ ಮನೆಯದು ಒಂದು ಹೊಸ ಮನೆ ಇತ್ತು. ಸೊ ಹಾಗಾಗಿ ಅಲ್ಲಿಗೂ ಹೋದಂಗಾಗುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇನ್ನು ನಮ್ಮ ಮನೆಯವರು ಹೊರಟ ಮೇಲೆ ನೀವು ಫೋನ್ ಮಾಡಿ ಅಂತ ಹೇಳಿದರು. ಸೊ ಹಂಗಾಗಿ ನಾವು ಹೊರಟ ಮೇಲೆ ಫೋನ್ ಮಾಡಿದ್ವಿ. ಅವ್ರು ಬಂದು ಬಸ್ ಸ್ಟ್ಯಾಂಡಿಗೆ ನಮ್ಮನ್ನು ಬಿಟ್ಟರು. ಪ್ರತಿ ಸಲನೂ ಕೂಡ ಬಸ್ಸನ್ನು ಹತ್ತಿಸ್ಬಿಟ್ಟು ಹೋಗೋರು, ಬಟ್ ಈ ಸಲ ಸಿಕ್ಕಾಪಟ್ಟೆ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಅರ್ಕಲ್ಗುಡಿಗೆ ಹೋಗಬೇಕಲ್ಲ ದೂರ ಅಂತ ಹೇಳಿ ಅವರು ನೀವು ಹೋಗಮ್ಮ ನಂಗೆ ಟೈಮ್ ಆಗುತ್ತೆ ಅಂತ ಹೇಳಿ ಬಂದರು. ಸೊ ನಾವು ಮನೆಗೆ ಬರೋ ಅಷ್ಟೊತ್ತಿಗೆ 1:30ನೇ ಆಯಿತು. ಊರಿಗೆ ಬಂದ್ವಿ. ಬಂದ್ಬಿಟ್ಟು ಇನ್ನೇನು ಆಟೋದಲ್ಲೇ ಹೋದ್ವಿ. ನಾ ಮಕ್ಳು ಕರ್ಕೊಂಡು ಬಿಸಿಲಲ್ಲಿ ಎಂತ ನಡ್ಕೊಂಡು ಹೋಗೋದು ಅಂತ ಹೇಳಿಬಿಟ್ಟು. ಸೊ ಮನೆಗೆ ಬರೋ ಅಷ್ಟೊತ್ತಿಗೆ ಟೈಮ್ ಆಗಿತ್ತಲ್ಲ ನೋಡಿ, ಊಟದ ಟೈಮು. ಸೊ ಹಂಗಾಗಿ ನನಗೂ ಕೂಡ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಬೆಳಗ್ಗೆ ಅಲ್ಲಿಂದ ಬರ್ತಾ ಏನೋ ಒಂದು ಲೋಟ ಅಂಬಲಿ ಏನೋ ಕುಡ್ಕೊಂಡು ಬಂದಿದ್ದೆ ಅಷ್ಟೇ. ಬೇಗ ಬೇಗ ಹೊರಡಬೇಕು, ಮನೆ ಕೆಲಸ ಎಲ್ಲ ಮುಗಿಸಿ. ನಮ್ಮನೆಯವರು ನಾನು ಇದ್ದಂಗೆ ಹೊರಟ್ರೆ ನೀವು ಬಸ್ ಸ್ಟ್ಯಾಂಡಿಗೆ ಬಿಡ್ತೀನಿ ಅಂತ ಹೇಳಿದರು. ಸೊ ಅದೇ ರೀತಿ ನಾವು ಕೂಡ ಪಟ ಪಟ ಅಂತ ಕೆಲಸ ಮಾಡ್ಕೊಂಡು ಬಂದೆ. ಏನೂ ತಿಂಡಿನೂ ಸತ ತಿಂದಿರಲಿಲ್ಲ. ಇನ್ನು ನಾನು ಬರೋ ಹಿಂದಿನ ದಿನ ಮನೇಲಿ ಚಿಕನ್ ಸಾಂಬಾರು ಮಾಡಿತ್ತಂತೆ ಅಮ್ಮ. ಸೊ ಹಂಗಾಗಿ ಅದೇ ಸಾಂಬಾರಿಗೆ ಬಿಸಿ ಮುದ್ದೆನ ಮಾಡಿತ್ತು. ನಾನು ಆಲ್ಮೋಸ್ಟು ಮುದ್ದೆ ಪ್ರಿಫರ್ ಮಾಡೋದೇ ಜಾಸ್ತಿ ರೈಸಿಗಿನ್ನ. ಸೊ ಡಯಟ್ ಏನಾರ ಮಾಡ್ತಿತ್ತು ಅಂತ ಅಂದರೆ ಬಿಲ್ಕುಲ್ ಮುಟ್ಟಲ್ಲ ರೈಸ್ನ. ಸೊ ಅದೇ ರೀತಿ ಮುದ್ದೆನ ಮಾಡಿತ್ತು. ಬಿಸಿ ಬಿಸಿ ಮುದ್ದೆ ಊಟ ಮಾಡಿಬಿಟ್ಟು ರೆಸ್ಟ್ ಮಾಡಿದೆ. ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಊರಿಗೆ ಬಂತು ಅಂತ ಅಂದರೆ ವೀಡಿಯೋನೂ ಮಾಡೋಕ್ಕಾಗಲ್ಲ, ರೀಲ್ಸು ಕೂಡ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ಈ ಥರ ಊರಿಗೆ ಬಂತು ಅಂತ ಅಂದಾಗ ಮುಂಚೆನೇ ವೀಡಿಯೋಗಳ್ನೆಲ್ಲವ ಪ್ರೈವೇಟಿಗೆ ಹಾಕಿ ಇಟ್ಟಿರ್ತೀನಿ. 2 ಡೇಸ್ಗೊಂದ್ಸಲ ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಅದೇ ರೀತಿ ಇದು ಕೂಡ ನೆಕ್ಸ್ಟು 2 ಡೇಸ್ ಬಿಟ್ಟು ಮಾಡಿರುವಂತಹ ವೀಡಿಯೋ. ಸೊ ನಮ್ಮನೆಯವರು ಕೂಡ ಕೆಲಸ ಮುಗಿಸ್ಕೊಂಡು ಅವರು ಕೂಡ ಊರಿಗೆ ಬಂದರು. ಇನ್ನು ಪೌರ್ಣಮಿ ಕೂಡ ಇತ್ತಲ್ಲ, ಜೇನುಕಲ್ ಸಿದ್ದೇಶ್ವರ ಸ್ವಾಮಿದು ಜಾತ್ರೆ ಕೂಡ ಇತ್ತು. ಹಾಗಾಗಿ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ನಾವು ಬಂದಾಗಲೇ ಸಂಜೆ ಒಂದು 5 ಗಂಟೆ ಏನೋ ಆಗಿತ್ತು. ನಮ್ಮನೆಯವರು ಕೂಡ ಕೆಲಸ ಮುಗಿಸ್ಕೊಂಡು ಬಂದಾಗ 3 ಗಂಟೆ ಆಗಿತ್ತು. ನಾವು ಹೊರಟು ರೆಡಿಯಾಗಿ ಬರೋ ಅಷ್ಟೊತ್ತಿಗೆ ಸಂಜೆ ಆಯಿತು. ಸಂಜೆ ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ಈ ಬಿಸಿಲಲ್ಲಿ ನಿಜವಾಗ್ಲೂ ಜಾತ್ರೆ ಹೆಂಗಪ್ಪ ನೋಡೋದು ನಂಗೆ ಆಗ್ತಿರುತ್ತೆ. ನಮ್ಮ ಕಡೆ ಅಂತೂ ವಿಪರೀತ ಬಿಸಿಲು. ನಮ್ಮ ಚಿಕ್ಕಮಂಗ್ಳೂರಿಗೆ ಕಂಪೇರ್ ಮಾಡಿದ್ರೆ ಯಪ್ಪ ಇಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲು ಅಂತಲೇ ಹೇಳ್ಬೋದು. ನಮ್ಮ ಕಡೆ ಚಿಕ್ಕಮಗಳೂರು ವೆದರು ತುಂಬ ಕೂಲಾಗಿರುತ್ತೆ ನೋಡಿ. ಆ ಜಾತ್ರೆಗೆ ಬಂದಾಗ ಸಂಜೆ ಆಗಿತ್ತಲ್ಲ ನೋಡಿ, ಸಂಜೆ ಆದರೂ ಕೂಡ ಜನ ಕೂಡ ಕಡಿಮೆ ಆಗಿರಲಿಲ್ಲ. ಹತ್ತೋರು ಹತ್ತಾ ಇದ್ದರು, ಇಳಿಯೋರು ಇಳಿತಾ ಇದ್ದರು. ಬಟ್ ಜನ ಯಾವಾಗಲೂ ಕೂಡ ಇದ್ದೇ ಇರ್ತಾರೆ ಇಲ್ಲಿ. ಬಬ್ಲುನ ಮಾತ್ರ ಕರ್ಕೊಂಡು ಹೋಗಿದ್ವಿ ನಾವು. ಹೋಗೋಷ್ಟೊತ್ತಿಗೆ ಅವನು ಕೂಡ ಮಲಗಿಬಿಟ್ಟ.
ನೋಡ್ರಿ, ಹತ್ತಾರೆ ಹತ್ತುತ್ತಾನೆ ಇದ್ದಾರೆ ಇನ್ನೂ.
ಎಲ್ಲ ಹತ್ತಿದ್ದಾರೆ.
ಅಯ್ಯೋ ದೇವ್ರೇ!
ಕುತ್ಕೊಳಕ್ ಹೋಗ್ತಿರೋದಲ್ಲಿ ಅಂತಾನೆ.
ಆಗಲ್ಲಪ್ಪ.
ಹತ್ತಿದೆ. ಹಾಂ, ಒಂದ್ಸಲ ಹತ್ತಿದ್ದು ನಾವು.
ಇನ್ನು ಬೆಟ್ಟದ ಹತ್ರನೂ ಕೂಡ ಪೂಜೆ ಮಾಡಿಕೊಂಡು ಇನ್ನು ಈ ಕಡೆ ಕೆಳಗಡೆ ಮೂಲಸ್ಥಾನದಲ್ಲಿರುವಂಥ ಸ್ವಾಮಿ ದರ್ಶನ ಮಾಡೋಣ ಅಂತೇಳಿ ಬಂದ್ವಿ. ಇಲ್ಲೂ ಕೂಡ ಅಲ್ಪ ಸ್ವಲ್ಪ ಜನ ಇದ್ದರು. ಸೊ ನೀಟಾಗಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಪೌರ್ಣಮಿಲಂತೂ ಅಷ್ಟು ಜನ ಇರ್ತಾರಲ್ಲ, ನೀಟಾಗಿ ದರ್ಶನನೇ ಆಗಲ್ಲ. ಸೊ ಇವತ್ತು ಕಂಪ್ಲೀಟಾಗಿ ಆ ನೆಮ್ಮದಿಯಿಂದ ದರ್ಶನ ಮಾಡೋದು ಅಂತಲೇ ಹೇಳ್ಬೋದು. ಇನ್ನು ದೇವ್ರ ದರ್ಶನನ ಮುಗಿಸ್ಕೊಂಡು ಅಲ್ಲೇ ಇರುವಂತಹ ಗಂಧನ ತೆಗೆದು ಹಣೆಗೆ ಹಚ್ಕೊಳ್ತೀವಿ. ಸೊ ಇದು ಒರಿಜಿನಲ್ ಗಂಧ ಅಂತಲೇ ಹೇಳ್ಬೋದು. ಇದನ್ನು ನಾವು ಹಣೆಗಿಟ್ಕೊಂಡು ಬಂತು ಅಂತ ಅಂದರೆ ಯಾರು ಬೇಕಾದರೂ ಕೂಡ ಐಡೆಂಟಿಫೈ ಮಾಡ್ತಾರೆ, ಓ ಇವರು ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳಿ.
ಎಕ್ಕಡಿಗೆ ತಿರುಗ್ತೀಯ?
ಇನ್ನು ದೇವ್ರ ದರ್ಶನ ಕೂಡ ನೆಮ್ಮದಿಯಾಗಿ ಮುಗಿಸಿದ್ದಾಯಿತು. ಇನ್ನು ದೇವಸ್ಥಾನದ ಪಕ್ಕದಲ್ಲಿ ಈ ರೀತಿಯಾಗಿ ಬೋರ್ಡ್ ಹಾಕಿರ್ತಾರೆ. ಪ್ರತಿ ಪೌರ್ಣಮಿ ಯಾವಾಗ ಬರುತ್ತೆ, ಯಾವ ದಿನ ಬರುತ್ತೆ, ಡೇಟಲ್ಲಿ ಬರುತ್ತೆ ಅನ್ನೋದನ್ನು ಕೂಡ ಹಾಕಿರ್ತಾರೆ. ಇದನ್ನು ನಾವು ನೋಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಮಂತು ಕೂಡ ಬರ್ಬೋದು. ಇನ್ನು ದರ್ಶನ ಮುಗಿಸ್ಕೊಂಡ್ವಲ್ಲ, ಸೊ ಊಟಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ನಾನು ಕೂಡ ಬೆಳಗ್ಗೆ ತಿಂಡಿನ ತಿಂದಿರಲಿಲ್ಲ. ನಮ್ಮ ಮನೆಯವ್ರು ಬೇಗ ಬರ್ತಾರೆ ಹೋಗೋಣ ಅಂದ್ಕೊಂಡೆ, ಬಟ್ ಅವ್ರು ಬರೋ ಸ್ವಲ್ಪ ಲೇಟ್ ಆಯಿತು. ಆಗಲಿ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಏನೂ ತಿಂದಿರಲಿಲ್ಲ. ಇಲ್ಲೇ ದೇವಸ್ಥಾನಕ್ಕೆ ಬಂದ್ವಿ. ಬೆಳಗ್ಗೆಯಿಂದನೂ ಕೂಡ ಊಟ ಇತ್ತು. ಸೊ ಸ್ಪೆಷಲಾಗೇ ಇತ್ತು ಅಂತಲೇ ಹೇಳ್ಬೋದು ಜಾತ್ರೆ ಪ್ರಯುಕ್ತ. ಇನ್ನು ನಮಗೂ ಕೂಡ ಬಿಸಿ ಅನ್ನ ಬಿಸಿ ಸಾಂಬಾರು ಸಿಕ್ತು. ನೆಮ್ಮದಿಯಾಗಿ ಬಿಸಿ ಬಿಸಿ ಊಟನ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ರಿಲ್ಯಾಕ್ಸ್ ಮಾಡಿ ಆಮೇಲೆ ಅಲ್ಲಿಂದ ಹೊರಟ್ವಿ. ನೋಡಿ, ನಾವು ಬರೋ ಅಷ್ಟೊತ್ತಿಗೆ ಜಾತ್ರೆ ಎಲ್ಲ ಮುಗಿದು ಖಾಲಿ ಪೇಪರೆಲ್ಲ ಗಾಳಿಗೆ ಹಾರಾಡ್ತಿತ್ತು ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.